ಭಾರತದ ವೈಮಾನಿಕ ಪಡೆ ಅಧಿಕಾರಿ ಶುಭಾಂಶು ಶುಕ್ಲಾ ಅವರು ಜೂನ್ ಹತ್ತರಂದು ಹೊರಡಲಿರುವ ಆಕ್ಸಿಯಂ ನಾಲ್ಕು ಅಂತರಿಕ್ಷ ಮಿಷನ್ನಲ್ಲಿ ಭಾಗವಹಿಸಲು ಸಿದ್ಧರಾಗುತ್ತಿದ್ದಾರೆ. ಇದು ಭಾರತೀಯ ಅಂತರಿಕ್ಷ ಇತಿಹಾಸದಲ್ಲಿ ಮಹತ್ವದ ತಿರುವು. ಶುಕ್ಲಾ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ನೀಡಲಿದ್ದಾರೆ. ಈ ಮೂಲಕ ರಾಕೇಶ್ ಶರ್ಮಾ ಅವರ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತೀಯರ ಪ್ರಾತಿನಿಧ್ಯ ಮಾಡುವ ಎರಡನೇ ಪ್ರಮುಖ ವ್ಯಕ್ತಿಯಾಗಲಿದ್ದಾರೆ. ಈ ಮಿಷನ್ ಅನ್ನು ಸ್ಪೇಸ್ ಎಕ್ಸ್ನ ಫಾಲ್ಕನ್ ಒಂಬತ್ತು ರಾಕೆಟ್ ಮೂಲಕ ಉಡಾಯಿಸಲಾಗುತ್ತದೆ ಮತ್ತು ಅದು ಆಕ್ಸಿಯಂ ಸ್ಪೇಸ್ ಎಂಬ ಖಾಸಗಿ ಸಂಸ್ಥೆಯ ಮೂಲಕ ನಡೆಯುತ್ತಿದೆ. ಅವರು ಬಾಹ್ಯಾಕಾಶದಲ್ಲಿ ದೇಹದ ಶಾರೀರಿಕ, ಮಾನಸಿಕ ಹಾಗೂ ಜೈವಿಕ ಪ್ರತಿಕ್ರಿಯೆಗಳ ಕುರಿತಾಗಿ ಇಸ್ರೋ ಸಂಶೋಧನೆಗಾಗಿ ಏಳು ಪ್ರಮುಖ ಪ್ರಯೋಗಗಳನ್ನು ನಡೆಸಲಿದ್ದಾರೆ. ಅದರಲ್ಲಿ ಒಂದು ವಿಶೇಷವೆಂದರೆ ಅವರು ಬಾಹ್ಯಾಕಾಶಕ್ಕೆ ಮೂಂಗ್ ದಾಲ್ ಹಲ್ವಾ, ಮ್ಯಾಂಗೋ ಜ್ಯೂಸ್ ಮತ್ತು ಮೆಂತೆ ಬೀಜಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಭಾರತದಿಂದ ಅಂತರಿಕ್ಷಕ್ಕೆ ಭಾರತೀಯ ರುಚಿಗಳನ್ನು ಕೊಂಡೊಯ್ಯುವುದು ಒಂದು ಸಾಂಸ್ಕೃತಿಕ ಪರಂಪರೆಯಾಗಿದೆ. ಇನ್ನೊಂದು ಸಾಂದರ್ಭಿಕ ವಿಷಯವೆಂದರೆ ಅವರು ತಮ್ಮ ಮೊದಲ ಬಾರಿಗೆ ಬಾಹ್ಯಾಕಾಶಕ್ಕೆ ಹೊರಡುವಾಗ ಭಾರತದ ಮೊದಲ ಅಂತರಿಕ್ಷ ಯೋಧ ರಾಕೇಶ್ ಶರ್ಮಾಗೆ ಗೌರವ ಸಲ್ಲಿಸಲು ಒಂದು ಸ್ಮರಣಾರ್ಥ ಉಡುಗೊರೆಯನ್ನು ಕೂಡ ತೆಗೆದುಕೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಚೀನಾದ ಸರ್ಕಾರ ಏಪ್ರಿಲ್ ನಾಲ್ಕರಿಂದ rare earth ಮ್ಯಾಗ್ನೆಟ್ಗಳ ಎಕ್ಸ್ಪೋರ್ಟ್ ಸಂಪೂರ್ಣವಾಗಿ ನಿಲ್ಲಿಸಿರುವುದರಿಂದ ಜಾಗತಿಕ ಉದ್ಯಮಗಳು ಶಾಕ್ನಲ್ಲಿವೆ. ಈ ಮ್ಯಾಗ್ನೆಟ್ಗಳು ಎಲೆಕ್ಟ್ರಿಕ್ ವಾಹನಗಳು, ಕಾರುಗಳ ಸೆನ್ಸಾರ್ಗಳು, ರಡಾರ್ ಸಿಸ್ಟಂಗಳು ಮತ್ತು ವಿನ್ಯಾಸ ತಂತ್ರಜ್ಞಾನದ ಕೇಂದ್ರಭಾಗವಾಗಿವೆ. ಇದರಿಂದಾಗಿ ಅಮೆರಿಕ, ಜರ್ಮನಿ, ಭಾರತ ಮುಂತಾದ ದೇಶಗಳ ಕಾರು ಕಂಪನಿಗಳು ತಕ್ಷಣ ಪರಿಣಾಮಕ್ಕೆ ಒಳಗಾಗಲಾರಂಭಿಸಿವೆ. ಅಮೆರಿಕದ ಮಿಡ್ವೆಸ್ಟ್ ಮತ್ತು ಸೌತ್ ಭಾಗಗಳಲ್ಲಿ ಸ್ಥಾಪಿತವಾದ ಆಟೋ ಕಾರ್ಖಾನೆಗಳು ಉತ್ಪಾದನೆ ಕಡಿತಗೊಳಿಸಲು ಸಿದ್ಧವಾಗುತ್ತಿವೆ. ಜರ್ಮನಿಯ ಆಟೋ ಲಾಬಿ ಗುಂಪುಗಳು ಎಚ್ಚರಿಕೆ ನೀಡಿದ್ದು, ವಿಂಡ್ಶೀಲ್ಡ್ ಮೋಟಾರ್ಗಳಿಂದ ಹಿಡಿದು ಎಬಿಎಸ್ ಸೆನ್ಸಾರ್ವರೆಗೆ ಎಲ್ಲವೂ ನಿರ್ಬಂಧಿತ rare earth ಮೇಲೆ ಆಧಾರಿತವಾಗಿವೆ. ಇನ್ನು ಕೆಲವು ಯುರೋಪಿಯನ್ ಕಂಪನಿಗಳು ಚೀನಾದ ನಿರ್ಬಂಧದಿಂದಾಗಿ ತಾತ್ಕಾಲಿಕವಾಗಿ ಫ್ಯಾಕ್ಟರಿಗಳನ್ನು ನಿಲ್ಲಿಸಿವೆ. ಕಾರಣ ಮಾಫ್ಕಮ್, ಚೀನಾದ ವ್ಯಾಪಾರ ಸಚಿವಾಲಯ, ಎಲ್ಲ ಪರವಾನಗಿ ಅರ್ಜಿಗಳನ್ನು ತಕ್ಷಣಕ್ಕೆ ನಿರ್ವಹಿಸಲು ಸಾಕಷ್ಟು ಸಂಪನ್ಮೂಲ ಹೊಂದಿಲ್ಲ ಎಂದು ಹೇಳಿದೆ. ಭಾರತದ ಆಟೋ ಉದ್ಯಮಕ್ಕೂ ಈ ನಿರ್ಬಂಧದ ಬಿಸಿ ತಟ್ಟಿದೆ. ಟಿವಿಎಸ್ ಮತ್ತು ಟಾಟಾ ಮೋಟಾರ್ಸ್ ಕಂಪನಿಗಳು ಎಚ್ಚರಿಕೆ ನೀಡಿದ್ದು, ಈ ನಿರ್ಬಂಧ ಮುಂದುವರಿದರೆ ಇವಿ ವಾಹನಗಳ ಉತ್ಪಾದನೆ ತೀವ್ರವಾಗಿ ಪ್ರಭಾವಿತವಾಗಲಿದೆ. ಇನ್ನೊಂದು ಕಡೆ ಮಾರುತಿ ಸುಜುಕಿ ತಾತ್ಕಾಲಿಕವಾಗಿ ಯಾವುದೇ ತೊಂದರೆ ಇಲ್ಲ ಎಂದು ಹೇಳಿದೆ. ಈ ನಡುವೆ ಭಾರತೀಯ ಆಟೋ ಇಂಡಸ್ಟ್ರಿ ಪ್ರತಿನಿಧಿಗಳ ತಂಡ ಚೀನಾದ ಅಧಿಕಾರಿಗಳೊಂದಿಗೆ ತುರ್ತು ಚರ್ಚೆ ನಡೆಸಲು ವೀಸಾ ನಿರೀಕ್ಷೆಯಲ್ಲಿದೆ ಎಂದು ಹೇಳಲಾಗುತ್ತಿದೆ. ವಿಳಂಬವಾದರೆ ಹಲವು ಕಂಪನಿಗಳ ಉತ್ಪಾದನೆ ಜುಲೈನಲ್ಲಿ ನಿಲ್ಲಬಹುದೆಂಬ ಆತಂಕ ಹೆಚ್ಚುತ್ತಿದೆ ಎನ್ನಲಾಗುತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀನಾದ rare earth ಹಿಡಿತವು ಅಪಾಯಕಾರಿಯಾಗಿದೆ ಎಂಬ ವಿಷಯ ವಿಶ್ವದಾದ್ಯಂತ ರೂಪುಗೊಳ್ಳುತ್ತಿದೆ. ಚೀನಾ ಈಗಾಗಲೇ ಎಂಬತ್ತು ಪರ್ಸೆಂಟ್ rare earth magnet ಉತ್ಪಾದನೆ ಮತ್ತು ಪೂರೈಕೆ ನಿಯಂತ್ರಿಸುತ್ತಿರುವುದು ಈ ಬಿಕ್ಕಟ್ಟನ್ನು ಮತ್ತಷ್ಟು ಗಂಭೀರವಾಗಿಸುತ್ತದೆ.
ದಕ್ಷಿಣ ಕೊರಿಯಾದಲ್ಲಿ ಎರಡು ಸಾವಿರ ಇಪ್ಪತ್ತೈದರ ಅಧ್ಯಕ್ಷೀಯ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಡೆಮೊಕ್ರೆಟಿಕ್ ಪಕ್ಷದ ನಾಯಕ ಲೀ ಜೆಮ್ಯುಂಗ್ ಅವರು ಹೊಸ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಎಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತದಾನದೊಂದಿಗೆ ಕಳೆದ ಇಪ್ಪತ್ತೆಂಟು ವರ್ಷಗಳ ಇತಿಹಾಸದ ಗರಿಷ್ಠ ಮತದಾನ ದಾಖಲಾಗಿದೆ. ಜನತೆ ಈ ಚುನಾವಣೆಯಲ್ಲಿ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ಪ್ರಜಾಪ್ರಭುತ್ವದ ಗೆಲುವಿಗೆ ಕಾರಣರಾದರು. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಲೀ ಜೆಮ್ಯುಂಗ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದು, ಭಾರತ ಕೊರಿಯಾ ನಡುವಿನ ರಾಜತಾಂತ್ರಿಕ ಸಂಬಂಧ ಇನ್ನಷ್ಟು ಬಲಪಡಿಸುವ ಸಾಧ್ಯತೆ ಇದೆ. ಅಮೆರಿಕದ ವೈಟ್ ಹೌಸ್ ಈ ಚುನಾವಣೆಯನ್ನು ನ್ಯಾಯಸಮ್ಮತವೆಂದು ಸ್ವಾಗತಿಸಿದರೂ ಚೀನಾದಿಂದ ನಡೆಯುತ್ತಿರುವ ಅಡಚಣೆಗಳ ಕುರಿತು ಗಂಭೀರ ಚಿಂತೆ ವ್ಯಕ್ತಪಡಿಸಿದೆ. ಇನ್ನು ಹೊಸ ಅಧ್ಯಕ್ಷ ಲೀ ಜೆಮ್ಯುಂಗ್ ಅವರನ್ನು ಈಗಾಗಲೇ ಅಂತಾರಾಷ್ಟ್ರೀಯ ರಾಜಕೀಯದ ಬಿಕ್ಕಟ್ಟುಗಳು ಎದುರುಗೊಳ್ಳುತ್ತಿದ್ದಂತೆ ಮಾಡಿವೆ. ಟ್ರಂಪ್ ಅವರ ಕಠಿಣ ನಿಲುವುಗಳು ಮತ್ತು ಭವಿಷ್ಯದ ನಿರ್ಧಾರಗಳು ಹೊಸ ಅಧ್ಯಕ್ಷನಿಗೆ ಸವಾಲು ಒಡ್ಡಬಹುದು. ಲೀ ಜೆಮ್ಯುಂಗ್ ಅವರು ಹಿಂದೆ ಕಾರ್ಮಿಕ ಹೋರಾಟಗಾರರಾಗಿದ್ದು, ನಂತರ ಶಾಸಕರಾಗಿ ಹಾಗೂ ರಾಜಕೀಯ ನಾಯಕರಾಗಿ ಜನಮಾನಸದಲ್ಲಿ ಸ್ಥಿರವಾದ ವ್ಯಕ್ತಿತ್ವವನ್ನು ನಿರ್ಮಿಸಿಕೊಂಡಿದ್ದಾರೆ. ಈಗ ಅವರು ದೇಶದ ಹದಿನಾಲ್ಕನೇ ರಾಷ್ಟ್ರಪತಿಯಾಗಿ ಅಧಿಕಾರಕ್ಕೆ ಬಂದಿದ್ದಾರೆ. ಕೊರಿಯಾದ ಭವಿಷ್ಯ ಯಾವ ದಿಕ್ಕಿಗೆ ಸಾಗುತ್ತದೆ ಎಂಬ ಪ್ರಶ್ನೆ ಜನರ ಮನಸ್ಸಿನಲ್ಲಿ ಮೂಡುತ್ತಿದೆ. ಅಮೆರಿಕದ ಭದ್ರತಾ ಸಂಸ್ಥೆ ಎಫ್ಬಿಐ ಇಬ್ಬರು ಚೀನಾದ ಸಂಶೋಧಕರಾದ ಯುಂಗ್ಫಿಂಗ್ ಜಿಯನ್ ಮತ್ತು ಜುನ್ಯೋಂಗ್ ಲಿಯು ಅವರನ್ನು ಬಂಧಿಸಿದ್ದು, ಅವರು ಜೈವಿಕವಾಗಿ ಅಪಾಯಕಾರಿಯಾದ ಫಂಗಸ್ ಅನ್ನು ಅಮೆರಿಕದ ಮಿಚಿಗನ್ನಲ್ಲಿ ಇರುವ ಪ್ರಯೋಗಾಲಯಕ್ಕೆ ಕಳಿಸಲು ಯತ್ನಿಸಿದ್ದರು ಎನ್ನಲಾಗಿದೆ. ಈ ಫಂಗಸ್ ಹೆಸರು ಫುಸೇರಿಯಂ ಗ್ರಾಮಿನಿಯರಮ್. ಇದು ಧಾನ್ಯ ಬೆಳೆಗಳಿಗೆ ತೀವ್ರ ಹಾನಿ ಮಾಡುವಷ್ಟು ಭಯೋತ್ಪಾದಕವಾದ ಸೋಂಕು. ಇದರಿಂದ ಗೋಧಿ, ಜೋಳ, ಬಾರ್ಲಿ ಬೆಳೆಗೆ ಪರಿಣಾಮ ಬಿದ್ದು ಆಹಾರ ಭದ್ರತೆಗೆ ಅಪಾಯ ಉಂಟಾಗಬಹುದು. ಅಮೆರಿಕದ ಅಧಿಕಾರಿಗಳ ಪ್ರಕಾರ ಇದು ಕೇವಲ ಸ್ಮಗ್ಲಿಂಗ್ ಅಲ್ಲ, ಇದು ಆಗ್ರೋ ಟೆರೋರಿಸಂ, ಅಂದರೆ ಕೃಷಿ ಹಾಗೂ ಆಹಾರ ವ್ಯವಸ್ಥೆಯನ್ನು ಗುರಿಯಾಗಿಸಿಕೊಂಡಿರುವ ಬಗೆಯ ಭಯೋತ್ಪಾದನೆ. ಭಾರತ ಸಹ ಇಂತಹ ಆಗ್ರೋ ಟೆರೋರಿಸಂ ಕೃತ್ಯಗಳಿಗೆ ಹಿಂದೆಯೂ ಬಲಿಯಾದ ಅನೇಕ ಉದಾಹರಣೆಗಳಿವೆ. ಇದರಿಂದ ಭಾರತೀಯ ಭದ್ರತಾ ಸಂಸ್ಥೆಗಳು ಕೂಡ ತಮ್ಮ ನಿಗಾ ವ್ಯವಸ್ಥೆಗಳನ್ನು ಮತ್ತಷ್ಟು ಬಲಪಡಿಸಲು ಮುಂದಾಗಬೇಕಾಗಿದೆ.